ವಿಷಯ ಈ ವಾರದ ವಿಷಯ ಚರ್ಚೆ ಏನೈತಿ?
ಚರ್ಚೆ. ವಾಹನಗಳು.
ವಾಹನಗಳೈತಲ್ಲ. ಈಗ ಹೇಳ್ತೀನಿ ನೋಡು. ಗಾಡಿಗಳನ್ನ ಹೇಗೆ ಸ್ವಚ್ಛ ಮಾಡ್ತಾರ, ಎಲ್ಲಿ, ಯಾರು, ಯಾವಾಗ, ಯಾರು ಸ್ವಚ್ಛ ಮಾಡ್ತಾರ ಮತ್ತು ಏಕೆ ಸ್ವಚ್ಛ ಮಾಡ್ಬೇಕು? ಈಗ ಗಾಡಿಗಳನ್ನ ನಾವು ಹೆಂಗ್ ಸ್ವಚ್ಛ ಮಾಡ್ಬೇಕು?
ನೀರ್ ತಗೋಬೇಕು, ಶಾಂಪು ಹಾಕ್ಬೇಕು, ಆಮ್ಯಾಕ ಬಟ್ಟಿ ತಗೊಂಡ್ ಒಣಗಿಸ್ಬೇಕು.
ನೀರ್ ತಗೊಂಡು ಶಾಂಪೂ ಹಾಕಿ ಬಟ್ಟಿ ತಗೊಂಡು ಬಟ್ಟಿಲಿಂದ ಸ್ವಚ್ಛಗೊಳಿಸ್ಬೇಕು, ಹೌದಿಲ್ಲ?
ಅದ ಹಂಗ ಬಿಟ್ರೆ ಕೆಟ್ಟ.
ಯಾರ್ ಸ್ವಚ್ಛ ಮಾಡ್ತಾರ? ಡ್ರೈವರ್ ಮತ್ತು ಕಂಡಕ್ಟರ್. ಮತ್ತೆ ಮನ್ಯಾಗೆಲ್ಲ, ಏ ದಾದ್ಯ, ಮತ್ತೆ ಮನ್ಯಾಗೆಲ್ಲ ಟ್ರ್ಯಾಕ್ಟರ್ ಇರ್ತಾವಲ್ಲ ನಿಮ್ ಮನ್ಯಾಗೆಲ್ಲ, ಅವನ್ ಯಾರ್ ಸ್ವಚ್ಛ ಮಾಡ್ತಾರ? ಮತ್ತೆ ಯಾರು ಇರ್ತಾರ ನಿಮ್ ಮನ್ಯಾಗ? ನಿಮ್ಮ ಅಣ್ಣ, ನಿಮ್ಮ ಅಪ್ಪಾಜಿಯವ್ರು ಯಾರು ಸ್ವಚ್ಛ ಮಾಡಂಗಿಲ್ಲ? ಮಾಡ್ತಾರಲ್ಲ, ಹೌದಿಲ್ಲ?
ಅವ ಹಂಗ ಬಿಟ್ರೆ ಕೆಟ್ಟ ಹೋಗ್ತದ.
ಅವನ್ ಯಾಕೆ ಸ್ವಚ್ಛ ಮಾಡ್ಬೇಕು?
ಜಾತ್ರೆಗೆ ಹೋಗಾಕ, ಊರಿಗೆ.
ಜಾತ್ರೆ ಹೋಗೋ ಮುಂದ್ ಸ್ವಚ್ಛ ಮಾಡ್ಬೇಕು, ಊರಿಗೆ ಹೋಗೋ ಮುಂದ್ ಸ್ವಚ್ಛ ಮಾಡ್ಬೇಕು. ದಿನಾಲಿ ಬೆಳಿಗ್ಗೆ ಎದ್ದ ತಕ್ಷಣ ಸ್ವಚ್ಛ ಮಾಡಿ ಅದಕ್ಕ ನೀರ್ ಹಾಕಿ ಉದಿನ ಕಡ್ಡಿ ಹಚ್ಬೇಕು. ಎದಕ್ ಸ್ವಚ್ಛ ಮಾಡ್ಬೇಕಮ್ಮ? ಯಾಕೆ ಸ್ವಚ್ಛ ಮಾಡ್ಬೇಕು ಅವನ? ಹಂಗ ಬಿಟ್ಬಿಟ್ಟು ಧೂಳ ಬಿದ್ದು ಬಿದ್ದು ಗಾಡಿಗಳೆಲ್ಲ ಏನಾಗ್ತಾವು?
ಹಂಗ ಬಿಟ್ರೆ ಕೆಟ್ಟ ಹೋಗ್ತಾವ.
ಹಾಳಾಗ್ತಾವು, ಕೆಟ್ಟ ಹೋಗ್ತಾವಲ್ಲ. ಅದಕ್ಕ ದಿನಾಲಿ ಸ್ವಚ್ಛ ಮಾಡ್ಬೇಕಲ್ಲ ಅವನ್ನ, ಹೌದಿಲ್ಲ? ನಿಮ್ ನಿಮ್ ಮನೆ ಟ್ರ್ಯಾಕ್ಟರ್ ಅದಾವ? ಯಾರ ಮನೆ ಟ್ರ್ಯಾಕ್ಟರ್ ಅದಾವು? ಹಾ, ದಿನಾಲಿ ಸ್ವಚ್ಛ ಮಾಡ್ತಿರಲ್ಲ? ಹ್ಮ್ ದಿನಾಲಿ ಸ್ವಚ್ಛ ಮಾಡ್ತಿರಲ್ಲ?
ನಮ್ದು ಬೈಕ್.
ಹಾ, ಹೌದಪ್ಪ, ನಿಮ್ದು ಬೈಕ್ ಐತಿ. ಎಲ್ಲಾರು ಸ್ವಚ್ಛ ಮಾಡ್ತಿರಲ್ಲ? ನಿಮ್ ಕಿರಣ್ ಅಣ್ಣನ್ ಸೈಕಲ್ ಐತಲ್ಲ, ಹುಡ್ಕ್ಯಾಡ. ಹಾ, ನಿಮ್ ಮನೆ ಬೈಕ್ ಐತಲ್ಲ, ಅವನ್ ಯಾವ ತರ ಸ್ವಚ್ಛ ಮಾಡ್ತೀರಿ? ಈಗ ಹೇಳಿದ್ರಲ್ಲ ಇವ್ರು, ಯಾವ ತರ ಸ್ವಚ್ಛ ಮಾಡ್ತೀರಿ? ನೀರ್ ಹಾಕಿ ಏನೇನ್ ಹಾಕಿ ಸ್ವಚ್ಛ ಮಾಡ್ತೀರಿ ನೀವು ಗಾಡಿಗಳನ್ನ?
ನೀರ್ ಹಾಕಿ, ಶಾಂಪೂ ಹಾಕಿ, ಬಟ್ಟೆ ತಗೊಂಡು.
ಆ ತರ ಸ್ವಚ್ಛ ಮಾಡ್ತೀರಲ್ಲ? ಹ್ಮ್, ಸರಿ.